ನಾಳೆ ಎಕ್ಸಾಮ್ ಇದೆಯಂತೆ, ಆದ್ರೂ ಈ ಯಕ್ಷಗಾನ ಓಡ್ ಬಂದಿದ್ದಾನೆ. ಹಲೋ ನಮಸ್ಕಾರ, ನಾನು Anish Shetty. ನಾವಿವತ್ತು ಹೊನ್ನೊಳ್ಳಿಯ ಹೊಂಬಕ್ಕಿ ದೇವಸ್ಥಾನದಲ್ಲಿದ್ದೀವಿ. ಯಾಕಂದ್ರೆ ಇವತ್ತು ಯಕ್ಷಗಾನ ಇದೆ. ಹಾಗಾಗಿ ನಮ್ಮ ಜೊತೆ ನಮ್ಮ ಊರಿನ ಜವಾನರು ಇದ್ದಾರೆ.
ಉಮೇಶ್ ಅಜ್ಜ.
ಯಾರು? ಉಮೇಶ್ ಅಜ್ಜ ಇಲ್ಲ?
ನಾವೇ.
ಹಾ, ಉಮೇಶ ಇದು ಅಜ್ಜ, ಇದು ವಯಸ್ಸಾಗಿದೆ. ಮತ್ತೆ
ಇದು ಗೋಪಾಲಜ್ಜ. ಗೋಪಾಲಜ್ಜ.
ಗೋಪಾಲ ಅಜ್ಜ ಇದ್ದಾರೆ.
ಹಾ.
ಅಲ್ಲಿ ನಾಗ ಇದ್ದಾರೆ.
ನಾಗಜ್ಜ.
ನಾ- ನಾಗ ಅಜ್ಜ ಅಲ್ಲ ಅವನು, ಅವನು ಸರಿ ಇದ್ದಾನೆ. ಇನ್ನು ನಮ್ ಜೊತೆ ಇದ್ದಾರೆ, ಎಲ್ಲ ಹೋದ್ರು ಗೊತ್ತಿಲ್ಲ, ಓಡೋಗಿದ್ದಾರೆ.
ಇದು ಹೋಟೆಲ್.
ಹ್ಮ್ ಗೈಸ್, ಇವತ್ತು ಯಕ್ಷಗಾನ ಯಕ್ಷಗಾನ ನೋಡ್ಲಿಕ್ಕೆ ನಾವೆಲ್ಲ ಸಿದ್ಧರಿದ್ದೇವೆ. ಇನ್ನೂ ಸ್ಟಾರ್ಟ್ ಆಗಿಲ್ಲ, ಹತ್ತು ಗಂಟೆ ಆಗಿದೆ. ನಿದ್ದೆ ಬರ್ತಿದೆ ಒಂದ್ ಕಡೆಯಿಂದ. ನೋಡೋಣ, ಸ್ವಲ್ಪ ಹೊತ್ತು ನೋಡಿ ನಿಮಗೆ ವಿಡಿಯೋ ಮೂಲಕ ತೋರಿಸ್ತೀವಿ, ನೋಡ್ತಾ ಇರಿ. ನಮ್ಮ ಹುಡುಗರು ಜಾಯ್ನ್ ಆಗ್ತಿದ್ದಾರೆ. ಸುಮಂತ್ ಅವ್ರು ಬಂದಿದ್ದಾರೆ. ಆ ಕಡೆ ಇನ್ನೊಬ್ಬ ಕದ್ದು ಕದ್ದು ಓಡ್ತಾ ಇದ್ದಾರೆ ನೋಡಿ. ಕಾರ್ತಿಕ್ ಅವರು, ಹೊನ್ನೊಳ್ಳಿಯ ಚಂದದ ಹುಡುಗ ಕಾರ್ತಿಕ್.
ಸಾಕು ಸಾಕು.
ಅಲ್ಲಿ ಕ್ಯಾಂಟೀನ್ ಇದೆ, ನಾವು ಕ್ಯಾಂಟೀನ್ ಪಕ್ಕನೆ ಜಾಸ್ತಿ ಇರೋದು.
ಈಗ ಚಾ ಉಂಟು ಅವರೆಲ್ಲ ಕದ್ದು.
ಆ ಕಡೆ ವೇಷ ಹಾಕ್ತಿದ್ದಾರೆ, ಆ ಕಡೆ ಜನ ಸಿಕ್ಕಾಪಟ್ಟೆ ಇದ್ದಾರೆ. ಬನ್ನಿ, ನಾವು ತೋರಿಸ್ತೀವಿ ನಿಮ್ಗೆ ಯಕ್ಷಗಾನ ಸ್ವಲ್ಪ ಸ್ವಲ್ಪ. ನಮ್ ಜೊತೆ ಮತ್ತೆ ಜಾಯ್ನ್ ಆಗ್ತಿದ್ದಾರೆ. ಮಗ ಹೆಸರೇಳ?
ಪ್ರಣವ್ ಅಂತ.
ಪ್ರಣಾಮ್, ಕೃತಿಕ್, ಗಗನ್, ತಾವು ವಿಷ್ಣು,
ಕೃತಿಕ್, ಗಗನ್, ವಿಷ್ಣು,
ತರುಣ್, ಗೌತಮ್,
ತರುಣ್, ಗೌತಮ್,
ಧನುಷ್,
ಧನುಷ್.
ಬೂಚಿ. ಫ್ರೆಂಡ್ಸ್,
ಅವನು ಅವನಿಂದ ನಾಳೆ ಎಕ್ಸಾಮ್ ಇದೆಯಂತೆ, ಆದ್ರೂ ಈ ಯಕ್ಷಗಾನ ಓಡ್ ಬಂದಿದ್ದಾನೆ.
ರಿಪ್ರೇಟ್ರಿ ಟೆಂತ್ ಹೆಚ್ ಎಂ ಎದುರುಗಡೆನು ಹೆಚ್ ಎಂ ಕೂಡ ಬಂದಿದ್ದಾರೆ ಅವತ್ತು.
ಇವನು ಯಾರಂತ ಗೊತ್ತಾಗ್ತಿಲ್ಲಲ್ಲ.
ಹೊಳೆಕೊಪ್ಪದ ಮಹಾಪುರುಷ, ಹೊಳೆಕೊಪ್ಪದ ಐಕಾನ್.
ಎಕ್ಸಾಮ್ ಎಕ್ಸಾಮ್ ಹೊಳೆಕೊಪ್ಪದಲ್ಲಿರೋದು ಸ್ಕೂಲಲ್ಲಿ. ನಾಳೆ ಎಕ್ಸಾಮ್ ಇದೆ, ಯಕ್ಷಗಾನ ಬಂದಿದ್ದಾನೆ ಇವತ್ತು. ಇವ್ರಿಗೆ ಆದ್ರೆ ಎಲ್ಲ ಯಾರಿಗೆ ಎಕ್ಸಾಮ್ ಇಲ್ಲಲ್ಲ? ಎಲ್ಲ ಇಲ್ಲ, ಯಾರಿಗಿಲ್ಲ ನೋಡಿ. ನಮ್ಮ ಜೊತೆ ಈಗ ಈಗ ಯಕ್ಷಗಾನ ನೋಡ್ಲಿಕ್ಕೆ ಕಾಯ್ತಿದ್ದಾರೆ. ಅಲ್ಲಿ ಭಾಷಣ ಆಗ್ತಾ ಉಂಟು, ಅದಕ್ಕೋಸ್ಕರ ನಾವು
ಹಿಂದ್ಗಡೆ ಚಳಿ ಕಾಯಿಸ್ತಾ ಇದೀವಿ.
ಇವ್ರ ಜೊತೆ ಜಾಲಿ ಆಟ ಆಡ್ತಿದ್ವಿ. ಇವರು ಗಲಾಟೆ ಮಾಡ್ತಿದ್ದಾನೆ ನೋಡಿ. ನಮ್ಮ ಜೊತೆ ಬಂದವ್ರು ನೋಡಿ ಪರಿಸ್ಥಿತಿ. ಓಯ್ ನೋಡಿ, ಓಯ್ ನಮ್ ಇವ್ರು ಯಕ್ಷಗಾನ ನೋಡೋರ ಎಂತ ಗೊತ್ತಿಲ್ಲ, ಒಬ್ಬೊಬ್ರು ಒಂದೊಂದು ರೀತಿ ಇದ್ದಾರೆ.
ಮುಂದಿನ ವಿರಾಟ್ ಕೊಹ್ಲಿ.
ಬರ ಹೇ. ಏಯ್ ಅಣ್ಣ ಸುಮ್ಮನಿರ ಅಣ್ಣ, ಹಾಕ್ ಮಾಡಿ ಕಣ್ರಿ ಅಣ್ಣ, ಪ್ಲೀಸ್ ಅಣ್ಣ, ಪ್ಲೀಸ್ ಪ್ಲೀಸ್ ಹಾಕ್ಬಿಡಿ ಅಣ್ಣ.
ಗೈಸ್ ನೋಡಿ, ಇದು ಯಕ್ಷಗಾನ ಬಂದವ್ರದ್ದು ಕತೆ ನೋಡಿ, ಕತೆ ನೋಡಿ ಇವ್ರದ್ದೆಲ್ಲ ನೋಡಿ. ನಮ್ಮ ರಾಘಣ್ಣನ ಮಗಳು ಯಶಸ್ವಿನಿ.
ಕಿರೀಟ ಕೂರಿದ್ರೆ ಚೆನ್ನಾಗಿ.
ಗೈಸ್, ಯಕ್ಷಗಾನ
ನಿನ್ನ ತೈದ ತೈದ ದೆತ್ತ ನಿನ್ನಾದೆ ದೆತ್ತಾಗಿಡ್ದ ನಿನ್ನ ದೆತ್ತಾಗಿಡ್ದ ನಿನ್ನ ದೆತ್ತಾಗಿಡ್ದ ನಿನ್ನ ಧೇಂ ಧಿನ್ನ ಧೇಂ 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 ತ ದಿತ್ತ ದಿನ್ನಾದಿ ದಿನ್ನಾದಿ ದೆತ್ತ ತೋ ದಿನ್ನ ತ ಧೇಂ ತ ತಾದೆ ತತ್ತಾದೆ ತಾದೆ ತತ್ತಾದೆ ತಾದೆ ತತ್ತಾದೆ.
ಮಂಜು ಗೈಸ್, ನಮ್ದು ನನ್ನ ಫ್ರೆಂಡ್ ಇದ್ದಾನೆ ಮಂಜು. ಮಂಜು ಕೊನೆ ತೆಗಿತಾನೆ, ಬೇಕಾದ್ರೆ ವಿಚಾರಿಸಿ. ಗೈಸ್ ನೋಡಿ, ನನ್ನ ಕ್ಲಾಸ್ಮೇಟು ಇಬ್ರು ಇದ್ದಾರೆ ಇಲ್ಲಿ. ಯಕ್ಷಗಾನ ಯಕ್ಷಗಾನ ನೋಡ್ಲಿಕ್ಕೆ ಬಂದಿದ್ದಾರೆ ಬಾರಿ ದೂರದಿಂದ. ನಲ್ಲೂರಿಂದ ಒಬ್ರು ಬಂದಿದ್ದಾರೆ. ಒಬ್ರು ಕೊನೆ ತೆಗೆಯೋರು, ಮತ್ತೊಬ್ಬರು ಕೊನೆ ಲೋಡ್ ಮಾಡಿ ಸಾಗಾಟ ಮಾಡೋರು. ಹಬಿ ಅಂತ ಇವರು, ಇಲ್ಲಿ ಅವರೇ.
ಹ್ಮ್ ಸಂತೋಷವಾಯ್ತು. ನಿಮ್ಮ ಅಭಿಪ್ರಾಯ ಏನು?
ಇಲ್ಲ
ಬಿಂದು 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 ಭಗವಾನ ಜನತ
ಮಾತನ್ನು ಬಂಗಾರಕ್ಕಾಗಿ ಹೇಳಿ ಹೋಲಿಸಿದ್ದಾರೆ. ಆಮೇಲೆ ಇನ್ನು ಮಾತನ್ನು ಆಡಿದರೆ, ಒಟ್ಟು ಬಾಯಿಗೆ ಬಂದ ಹಾಗೆ ಮಾತನ್ನಾಡಿದರೆ ಮಾತನ್ನು ಮಾತು ಅಂತ ಹೇಳುವುದಿಲ್ಲ, ಗಳಹುವುದು ಅಂತ ಹೇಳ್ತಾರೆ. ಆಡುವ ಮಾತು ಕೇಳುವವರಿಗೆ ಇಂಪಾಗಿರಬೇಕು, ಅದು ಅರ್ಥಗರ್ಭಿತವಾಗಿರಬೇಕು, ವ್ಯಾಕರಣ ಶುದ್ಧವಾಗಿರಬೇಕು, ವ್ಯಾಕರಣ ಬದ್ಧವಾಗಿರಬೇಕು, ಮಲ್ಲಿಗೆ ಚೆಲ್ಲಿದ ಹಾಗಿರಬೇಕು, ಸ್ಫಟಿಕ ಸಲಾಕೆಯಂತಿರಬೇಕು. ಹಾಗಿದ್ದರೆ ಮಾತ್ರ ಅದನ್ನು ಮಾತು ಅಂತ ಹೇಳ್ತಾರೆ. ನಿಮ್ಮ ಮಾತು ಕೇವಲ ನನ್ನ ಮನಸ್ಸಿಗೆ ಮಾತ್ರ ಮುಟ್ಟಿದ್ದಲ್ಲ, ನನ್ನ ಹೃದಯಕ್ಕೂ ತಟ್ಟಿದೆ ಎನ್ನುವ ಸಮಾಧಾನ. ನಾವು ಏನೇ ಆದರೂ ಒಗ್ಗಟ್ಟಿನಲ್ಲಿ ಬಲವಿದೆ ಎನ್ನುವುದನ್ನು ಇಲ್ಲಿಯವರೆಗೆ ಯಾವ ದಾನವರು ಬಂದರೂ ಕೂಡ ಕೃತಿಯಲ್ಲಿ ನಾವು ಮಾಡಿ ತೋರಿಸಿದವರು.
ಬರ್ಪರ್ ಎಲ್ಲ ಇರ್ಪರ್.
ಮುಂದೂ ಕೂಡ ನೀವು ನಿಮ್ಮಂತವರ ಸಹಕಾರ ಸದಾ ಇದೆ ಅಂತ ಆದರೆ.
ದೈತ್ಯರು ಚಿತ್ತವೀದಿಗೆಲ್ಲ ದೈತ್ಯರು ವಾಪಿಯಂ ಸುರಪುರಕ್ಕೆ
ಪಾಪಿಯಂ ಸುರಪುರಕ್ಕೆ.
ಸೇನಾ ಮೊತ್ತ ದಿವಸರೊಡನೆ ಕದನಗೆ ನತ್ತ ಪಾರ್ವತಿಯ.
ಎಲ್ಲ ಆಗ್ತಿದೆ. ಇವ್ರು ನೋಡಿ ಇಲ್ಲಿ ಯಕ್ಷಗಾನ ಮಾಡ್ತಿದ್ದಾರೆ. ಗೈಸ್, ನಾವು ಹೊರಡ್ತೀವಿ, ಮುಗೀತು ನಮ್ದು. ನೋಡಿ ಇವ್ರದ್ದು ಯಕ್ಷಗಾನ ನೋಡಿ ಇವ್ರು. ಏಯ್, ಯಕ್ಷಗಾನ ನೋಡ್ರು, ಆಟ ಆಡ್ತಿದ್ರಲ್ಲ. ಬಾಯ್ ಬಾಯ್ ಬಾಯ್.